Hi friends, good morning. ತಮ್ಮೆಲ್ಲರಿಗೂ ಅಮರಶಿಲ್ಪಿ ಜಕಣಾಚಾರ್ಯ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಒಂದು ವಿಶ್ವಕರ್ಮ ಸಮಾಜದಲ್ಲಿ ಹುಟ್ಟಿರೋದಕ್ಕೆ ನನಗೆ ಹೆಮ್ಮೆ ವಿಷಯ ಇದೆ, ಹೆಮ್ಮೆ ಇದೆ. ಏನಂದರೆ ಜಕಣಾಚಾರ್ಯರು ಹುಟ್ಟಿದ್ದು ಬಂದ್ಬಿಟ್ಟು ಕರ್ನಾಟಕದ ತುಮಕೂರಿನಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಕೈದಾಳ ಎಂಬ ಸಣ್ಣ ಗ್ರಾಮ ಹಳ್ಳಿಯಲ್ಲಿ ಅವರು ಜನಿಸಿರುತ್ತಾರೆ. ಅದು ಮುಂಚೆ ಹೆಸರು ಬಂದ್ಬಿಟ್ಟು ಕ್ರೀಡಾಪುರ ಅಂತ ಹೆಸರು, ಅದು ಪಟ್ಟಣದ ಹೆಸರಾಗಿತ್ತು. ಜೀವನದ ಕಲೆಗಾಗಿ ಸಮರ್ಪಣೆಯಾಗಿಟ್ಟಿದ್ದಾರೆ. ಮನೆಯಲ್ಲಿ ಒಂದು ಚಿಕ್ಕ ಕಲವಾದಾಗ ಜಕಣಾಚಾರ್ಯರು ಮನೆ ಬಿಟ್ಟು ಹೋಗಿರ್ತಾರಂತೆ. ಹಾಗಾಗಿ ಅವರು ಹೋಗಿ ಕೋಪಿತಗೊಂಡು ಹೋಗಿ ಸತತವಾಗಿ ಹದಿನಾರೂವರೆ ವರ್ಷ ಅವರು ಸತತ ನಿರಂತರ ಕ ಅವರು ನಿರಂತರ ಪ್ರಯತ್ನದಿಂದ ಬೇಲೂರು ಶಿಲಾಬಾಲಿಕೆ ಬೇಲೂರು ಶಿಲಾಬಾಲಿಕೆ ಪ್ರಸಿದ್ಧವಾಗಿದೆ, ಶಿಲ್ಪಕಲೆಗೆ ಪ್ರಸಿದ್ಧವಾಗಿದೆ. ಹಳೆಬೀಡು, ಸೋಮನಾಥಪುರ, ಬೇಲೂರು ಚೆನ್ನಕೇಶವ ದೇವಾಲಯ, ಇವಾಗಿನ ವಿಜಯನಾ ವಿಜಯನಾರಾಯಣ ದೇವಾಲಯ ಎಂದು ಕರೆಯುತ್ತಾರೆ. ಅಂಥ ಒಳ್ಳೆಯ ಅದ್ಭುತವಾದ, ಇವಾಗ ನೋಡಿ ಬೇಲೂರಿನ ಹೊರಗಡೆಯಿಂದ ನೋಡಬೇಕಂತೆ, ಹಳೆಬೀಡನ್ನ ಒಳಗಡೆಯಿಂದ ನೋಡಬೇಕಂತೆ. ಅಂದರೆ ಅಂಥ ಅದ್ಭುತವಾಗಿ ಹಳೆಬೀಡಿನಲ್ಲಿ ದೇವಸ್ ದೇವರ ವಿಗ್ರಹನ ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಹಾಗಾಗಿ ನಾವು ವಿಶ್ವಕರ್ಮ ಸಮಾಜದವರು ನಮಗೆ ಹೆಮ್ಮೆ ಪಡಬೇಕಾದ ವಿಚಾರ. ಯಾಕಂದರೆ ಸೃಷ್ಟಿಕರ್ತರೇ ನಾವು ಬ್ರಹ್ಮನಿಗೆ ಸಮ ಅಂತೆ. ಹಂಗಾಗಿ ನಾವು ಗರ್ವ ಪಡಬೇಕು ಈ ವಿಚಾರಕ್ಕೆ. ಅವ್ರಿಗೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಿಂದ ಹತ್ತೊಂಬತ್ತು ನೂರ ತೊಂಬತ್ತೈದರೊಳಗೆ ಕರ್ನಾಟಕ ರಾಜ್ಯ ಸರ್ಕಾರ ಜಕಣಾಚಾರ್ಯರಿಗೆ ರಾಜ್ಯ ಮಾಸ್ಟರ್ ಶಿಲ್ಪಿ ಎಂದು ಅವ್ರಿಗೆ ಪ್ರಶಸ್ತಿ ಲಭಿಸಿದೆ. ಹಾಗಾಗಿ ನಾವು ಖುಷಿ ಪಡಬೇಕಾದ ವಿಚಾರ. ಇವಾಗ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ ನಮಗೆ ಸಮಾಜಕ್ಕೆ ಸಿಗ್ತಾ ಇದೆ ಅಂದರೆ ಅದು ಅಮರಶಿಲ್ಪಿ ಜಕಣಾಚಾರ್ಯರಿಂದ ಸಿಕ್ಕಿದೆ ಅಂತ ಹೇಳಿದ್ರು ನಮಗೆ ತಪ್ಪಾಗಲ್ಲ. ಯಾಕೆಂದರೆ ನಾವು ಎಲ್ಲ ವಿಶ್ವಕರ್ಮ ಸಮಾಜದಲ್ಲಿ ಎಂಥ ಒಳ್ಳೆಯ ಅದ್ಭುತವಾದ ಕಲೆ ಇದೆ ಅಂದರೆ ನಾವು ವಿಶ್ವಕರ್ಮದಲ್ಲಿ ಎಲ್ಲರಲ್ಲೂ ಜಕಣಾಚಾರ್ಯ, ಅಮರಶಿಲ್ಪಿ ಜಕಣಾಚಾರ್ಯರ ಥರ ಎಲ್ಲರಲ್ಲೂ ಆ ಥರ ಕಲೆ ಇದೆ. ಅದನ್ನು ನಾವು ಒಳ್ಳೆಯ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ಹೇಳಿ, ಇಂಥ ಒಳ್ಳೆಯ ಒಳ್ಳೆಯ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ವಿಶ್ವಕರ್ಮ.